Young the Monk trailer, it's amazing, amazing, excellent, wonderful trailer. ನನಗೆ ಮನಸ್ಪೂರ್ವಕವಾಗಿ ತುಂಬ ಅಂದ್ರೆ ತುಂಬ ಇಷ್ಟ ಆಯಿತು. First of all, director Surya, I would like to congratulate you. ಈ ಥರದ್ದು ಒಂದು ಕಾನ್ಸೆಪ್ಟ್, ಒಂದು ಥಾಟನ್ನು ಯೋಚನೆ ಮಾಡಿದ್ದು. ಆ್ಯಂಡ್ ನಿಮ್ಮ ಗೆಟಪ್ ಬಗ್ಗೆನೂ ಹೇಳಬೇಕು. ಎಲ್ಲ ಆರ್ಟಿಸ್ಟ್ಗಳನ್ನ ಅವ್ರವ್ರ ಪಾತ್ರ ಥರನೇ ಕರೆಸಿದ್ರಿ, ಬಟ್ ನೀವು ಪರ್ಫೆಕ್ಟ್ ಡೈರೆಕ್ಟರ್ ಥರ ಕಾಣಿಸ್ತಿದ್ದೀರ. ಭಾಳ ಅಪರೂಪ ಕ್ಯಾಪ್ ಹಾಕೊಂಡು ಒಂದು ಕಂಪ್ಲೀಟ್ ಡೈರೆಕ್ಟರ್ ಅಟೈರ್ ಅಲ್ಲಿ ಬಹಳ ಖುಷಿ ಆಯಿತು ನೋಡಿ. ಇಂಡಿಯಾನಾ ಜೋನ್ಸ್ ಕಾಲದಿಂದ ಏನು ಬ್ಯಾಕ್ ಟು the future ತರ ಟೈಮ್ ಮೆಷಿನ್ ಅಲ್ಲಿ ಹಾರ್ಕೊಂಡು ಬಂದಿರೋ ತರ ಇದ್ದೀರಾ ನೀವು. ಹೌದಾ? Very good to see you sir. ಹಳೆ ಕಾಲದಲ್ಲಿ ಹಿಂಗೆ ನಾವು ನೋಡ್ತಾ ಇದ್ವಿ, ಡೈರೆಕ್ಟರ್ಗಳಂದ್ರೆ ಕ್ಯಾಪ್ ಹಾಕೊಂಡು ಬರ್ತಾ ಇದ್ರೆ ನಾವು ಇವರು ಡೈರೆಕ್ಟರ್ ಅಂತ ಕಾಣಿಸೋರು. ಆ ಥರದೊಂದು ಅಪಿಯರೆನ್ಸ್ ಅಲ್ಲಿ ಇದ್ದೀರಾ. It feels good, nice. And yeah, concept ಬಗ್ಗೆ ಹೇಳ್ತಾ ಇದ್ದೆ. ನೀವು ಈ ಥರದ ಕಾನ್ಸೆಪ್ಟ್ ಯೋಚನೆ ಮಾಡಿರೋದು ನಂಗೆ ಬಹಳ ಖುಷಿ ಆಗುತ್ತೆ. ಅಂದ್ರೆ ನಾನು ಇಂಡಸ್ಟ್ರಿನಲ್ಲಿ ಆಕ್ಟ್ ಮಾಡ್ತಾ ಸುಮಾರು ವರ್ಷಗಳು, ಅಂದ್ರೆ twenty one years as a hero ಆಗಿ ಕಂಪ್ಲೀಟ್ ಆಗುತ್ತೆ. ಟ್ವೆಂಟಿ ಸೆಕೆಂಡ್ ಇಯರ್ ನಾನು ವಯಸ್ಸು ಲೆಕ್ಕ ಹಾಕೊಳ್ಳಿ. ಏನಾದರೂ ಒಂದು ವಿಭಿನ್ನತೆಯನ್ನು ನಾವು ಕೂಡ ಬಯಸ್ತಾ ಇರ್ತೀವಿ. ಅಂದ್ರೆ ಆ, ಯಾವ ರೀತಿಯ ಸ್ವಾರ್ಥ ಅಂತಂದ್ರೆ, ಒಬ್ಬ ಕನ್ನಡಿಗನಾಗಿ ಬರೀ ನನಗೆ ಮಾತ್ರ ಬರ್ಬೇಕನ್ನೋದಲ್ಲ, ಕನ್ನಡ ಸಿನಿಮಾಗಳು ಆ ಥರ ಪ್ರಯತ್ನಗಳು ಬರ್ಬೇಕನ್ನೋದು ನಮ್ಗೆ ಬಹಳ ಆಸೆಗಳಿರುತ್ತೆ. ಅದ್ರಲ್ಲಿ ನಾನು ಅಭಿನಯಿಸದೇ ಇದ್ರು ಕನ್ನಡ ಚಿತ್ರಗಳು ಆ ಥರದ್ದೊಂದು ಪ್ರಯತ್ನಗಳಾದಾಗ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ನಾವು ಸಂತೋಷ ಪಡ್ತಾ ಇರ್ತೀವಿ. ಸೊ ಆ ಥರ ಆಲೋಚನೆ ಮಾಡುವಂಥ ಡೈರೆಕ್ಟರ್ಗಳು, ಆ ಆಲೋಚನೆಗಳಿಗೆ ಬೆಂಬಲವಾಗಿ ನಿಲ್ಲುವಂಥ ಪ್ರೊಡ್ಯೂಸರ್ಸ್, ನಿಜವಾಗ್ಲೂ ನಾನು ಆ, ನಿಮ್ಗಳಿಗೆ ಅಭಿನಂದಿಸಬೇಕು. Because ಸಾಕಷ್ಟು ಕಥೆಗಳು ನಾವು ಕೇಳಿರ್ತೀವಿ, ಅದಕ್ಕೆ ಸರಿಯಾದ ಬೆಂಬಲ ಕೊಡುವಂತ ನಿರ್ಮಾಪಕರು ಬಂದಿರಲ್ಲ. ಅವ್ರು ಕಮರ್ಷಿಯಲ್ ಆಗಿ ಇಷ್ಟು ಫೈಟ್ ಇದೆ, ಸಾಂಗ್ ಇದೆ, ಏನಿದೆ, ಸೊ ಆ ಆಸ್ಪೆಕ್ಟ್ಸ್ ಅಲ್ಲೇ ಯೋಚನೆ ಮಾಡ್ತಿರ್ತಾರೆ. ನಾವು ಕೆಲವೊಂದ್ಸಲ ಬ್ರೆಡ್ ಅಂಡ್ ಬಟರ್ಗೋಸ್ಕರ ನಮ್ಮ ಜೀವನ ನಡಿಬೇಕಾಗಿರುತ್ತೆ, ಏನೋ ಅದರಲ್ಲೇ ನಾವು ಸಾಕೊಂಡು ಅದಕ್ಕೆ ಎಲ್ಲೋ ಒಂದ್ ಕಡೆ ಹಂಗೆ ಹೋಗ್ತಾ ಇರುತ್ತೆ. ಬಟ್ I think ಆ ರೆವಲ್ಯೂಷನ್ ಇವಾಗ ಚೇಂಜ್ ಆಗ್ತಾ ಇದೆ. That should happen. And ಥಿಯೇಟರ್ನಲ್ಲಿ ಬರ್ತಿರ್ತಕ್ಕಂಥ ಜನಸಂಖ್ಯೆ ಅದೆಲ್ಲ ನೋಡಿದಾಗ ಅಫ್ಕೋರ್ಸ್ ಕೆಲವೊಂದ್ ಕಡೆ ನಾವು ಡಿಪ್ರೆಸ್ ಆಗ್ತೀವಿ. ಬಟ್ ನಾನು ಒಂದು ಆ, ವೇದಿಕೆ ಮೇಲೆ ನಿಂತ್ಕೊಂಡು ಕೇಳ್ಕೊಳ್ಳೋದೇನಂತಂದ್ರೆ, ಒಂದು ಗಾದೆ ಇದೆ, "United we stand, divided we fall." So ಅದೇ ರೀತಿ ಸಿನಿಮಾ ಮೇಕರ್ಸ್ ಅಂಡ್ ಮಾಧ್ಯಮದವರು ಅಂಡ್ ನಮ್ಮ ಕನ್ನಡಿಗರು, ಆಡಿಯನ್ಸ್ ಒಗ್ಗಟ್ಟಾಗಿ ಒಂದು ಒಂದು ಚಳವಳಿಯನ್ನು ನಾವು ಪ್ರಾರಂಭಿಸಬೇಕು. ಅಂದ್ರೆ ನಮ್ಗೆ ನಮ್ತನ ಬ- ಅನ್ನೋದು ಬರ್ಬೇಕು. ಒಂದ್ ಒಂದು ಆವರೇಜ್ ಸಿನಿಮಾ ಇದೆ ಅಂತಂದ್ರೆ ಒಂದ್ಸಲ ಆದ್ರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅದಕ್ಕೆ ಪ್ರೋತ್ಸಾಹಿಸಬೇಕು. ಆಗ ಈ ತರದ ಪ್ರಯತ್ನಗಳು ಗೆದ್ದಾಗ ಬೇರೆ ಬೇರೆ ತರದ್ದು ಆ, ಆಲೋಚನೆಗಳು ಇಟ್ಕೊಂಡು ಬಂದಿರತಕ್ಕಂಥ ಡೈರೆಕ್ಟರ್ಗಳಿಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಸಿನಿಮಾ ಫ್ಲರಿಶ್ ಆಗುತ್ತೆ, ಗ್ರೋ ಆಗುತ್ತೆ. ಸೊ I think ಈ ಥರದ್ದೊಂದು ಸಂಕಲ್ಪ ಮಾಡ್ಕೋಬೇಕು ಎಲ್ಲರೂ. Let stand, ಒಂದು ಒಂದು ಸಂಕಲ್ಪ ಮಾಡಿ ಒಂದು ಯುನೈಟೆಡ್ ಆಗಿ ನಿಂತ್ಕೊಂಡು ಕ- ಕನ್ನಡ ಚಿತ್ರರಂಗಗಳನ್ನ ಆ, ಕನ್ನಡ ಚಿತ್ರರಂಗನ ಬೆಳೆಸೋಣ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ಲ ಆರ್ಟಿಸ್ಟ್ಗಳಿಗೆ, ಪ್ರೊಡ್ಯೂಸರ್ಸ್ಗೆ ಮೈ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಇಪ್ಪತ್ತೆಂಟನೇ ತಾರೀಕು ಸರ್ ಸಖತ್ ದುಡ್ಡು ಮಾಡಿ ಅಂತ ನಾನು ಆಶಿಸ್ತೀನಿ. ಇಪ್ಪತ್ತು ಒಂದನೇ ಇಸುವಿನಲ್ಲಿ ಚಿಕ್ಕ ಏನು ಗಿಡ ಇತ್ತು ಅಂತ ಹೇಳಿದ್ರಿ, ಈಗ ಮರವಾಗಿ ಬೆಳೆದಿದೆ. ಮರದಿಂದ ಆ, ಹಣ್ಣುಗಳು ಬರಲಿ, ಹಣ್ಣು ಸಾಕಷ್ಟು ಹಕ್ಕಿಗಳು ತಿನ್ಕೊಂಡು ಆ ಬೀಜಗಳಿಂದ ಇನ್ನೊಂದಷ್ಟು ಮರಗಳಾಗಿ ಒಂದು ದೊಡ್ಡ ಕಾಡು ಬೆಳೀಲಿ, ಸಾಕಷ್ಟು ಜನಕ್ಕೆ ಆಶ್ರಯ ಆಗಲಿ, ಆ ಥರದ ಒಂದು ಸಂಸ್ಥೆ ನಿಮ್ದು ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸಿಗೆ ನಿಮ್ಮ ಎಫರ್ಟ್ ಏನೇನು ಹಾಕಿದ್ರೆ ಅದಕ್ಕೆಲ್ಲ ಗೆಲುವು ಸಿಗಲಿ ಅಂತ ಮನಸ್ಪೂರ್ವಕವಾಗಿ ಆಶಿಸ್ತೀನಿ. ಆ್ಯಂಡ್ ಮೀಡಿಯಾದವ್ರು ಮನಸ್ಸು ಮಾಡಿದರೆ ಡೆಫಿನೆಟ್ಲಿ ಗೆಲುವು ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸಿನಿಮಾ ಅಫ್ಕೋರ್ಸ್ ಅಂದರೆ ಪಬ್ಲಿಸಿಟಿ ಮಾಡೋದಕ್ಕೊಂದು ಅಂದರೆ ಇವತ್ತು ದೊಡ್ಡ ಪ್ರಯತ್ನಗಳು ಮಾಡಬೇಕು, ಸಾಕಷ್ಟು ರೀತಿಯಾದಂಥ ಸಾಹಸಗಳು ಮಾಡಬೇಕು, ಏನೇನೋ ಹೊಸ ಆಲೋಚನೆಗಳು ಮಾಡಿ ಸಿನಿಮಾಗೆ ನಾವೆಷ್ಟು ಕ್ರಿಯೇಟಿವಿಟಿ ಹಾಕ್ತೀವಿ ಪಬ್ಲಿಸಿಟಿಗೆ ಅದೇ ಥರದ್ದು ಒಂದು ಕ್ರಿಯೇಟಿವಿಟಿ ಮಾಡುವಂಥ ಕಾಲ ಬಂದಿದೆ. ಬಟ್ I think ಮೀಡಿಯಾದವರು ಕೂಡ ಮನಸ್ಸು ಮಾಡಿ ಒಂದು ಸಿನಿಮಾನ ಒಂದು ಹೊಸ ಪ್ರಯತ್ನಗಳನ್ನು ಗೆಲ್ಸೋಣ ಅಂತ ನಿಂತ್ಕೊಂಡ್ರೆ ಅದು ಖಂಡಿತವಾಗಿ ಪ್ರೇ- ಪ್ರೇಕ್ಷಕರಿಗೆ ತಲುಪೋದ್ರಲ್ಲಿ ಫೇಲಿಯರ್ ಆಗಲ್ಲ ಅಂತ ಅನ್ಸುತ್ತೆ. ಸೊ ಈ ಸಿನಿಮಾಗೆ ದಯವಿಟ್ಟು ನನ್ನ ಕಡೆಯಿಂದನೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮಾಧ್ಯಮದವರಿಗೆ ಸಪೋರ್ಟ್ ಮಾಡಿ ಸಿನಿಮಾನ, ಹೊಸಬರ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡಿ, ಆ, ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಿ. I think ಈ ಥರದ್ದು ಒಂದು ರಂಗಿತರಂಗ ಈ ಥರದೆಲ್ಲ ಸಿನಿಮಾಗಳು ಪ್ರಯತ್ನ ಆಗಿತ್ತು, ಯಾವುದೋ ದೊಡ್ಡ ಸ್ಟಾರ್ ಕಾಸ್ಟ್ಗಳಿಲ್ಲದೆ ಹೊಸ ಪ್ರೊಡ್ಯೂಸರ್ಸ್ ಹೊಸ ಡೈರೆಕ್ಟರ್ ಬಂದು ಪ್ರಯತ್ನ ಮಾಡಿ ಒಂದು ಆ, ಒಂದು ದಾಖಲೆಯನ್ನು ಕ್ರಿಯೇಟ್ ಮಾಡ್ತೀವಿ. So hope hopefully February twenty ಏಯ್ತಿಗೆ ನಾನು ಕಾಯ್ತಾ ಇರ್ತೀನಿ, ನಾನು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡ್ತೀನಿ. ಅದೇ ಯುನೈಟಿ ಯೂನಿಟಿ ಅಂತ ನಾನು ಬರೀ ಬಾಯಿ ಮಾತಲ್ಲಿ ಹೇಳೋದಲ್ಲದೆ I come and join you people on February twenty eighth. Let support this good cause.
Monk the Young first ಈ ಸಿನಿಮಾ ಟೈಟ್ಲ್ ನಂಗೆ ತುಂಬಾ ಇಷ್ಟ ಆಯ್ತು. ಮಾಂಕ್ the Young ಅಂದ್ರೆ ಏ ಹೊಸ ತರ ಒಂಥರ ಏನೋ ಅಟ್ರಾಕ್ಟ್ ಆಯ್ತು ಮಾಂಕ್ the Young title. ಅದಾದ್ಮೇಲೆ ನಮ್ಮ ಮಾಸ್ಟರ್ ಸೂರ್ಯ ಡೈರೆಕ್ಟ್ರು ಆ ಕತೆ ಹೇಳಿದಾಗ ನನಗೆ ಏನೋ ಒಂಥರ ಬೇರೆ ತರ ಹೇಳ್ತಾರಲ್ಲ, ಬೇರೆ ಜಾನರಲ್ಲಿ ಹೇಳ್ತಾರಲ್ಲ ಅಂತ ಫೀಲ್ ಆಗಿ ನಂದು ಎರಡು ಆಕ್ಷನ್ ಇದೆ ಸಿನಿಮಾದಲ್ಲಿ, ಎರಡು ಆಕ್ಷನ್ ರಿಯಲಿಸ್ಟಿಕ್ ಆಕ್ಷನ್ಸ್ ಬೇಕು ಮಾಸ್ಟರ್ ಅಂದ್ರು. ಹೋಗಿ ಔಟ್ಡೋರ್ ಅಲ್ಲಿ ಆಗುಂಬೆ ಉಡುಪಿಯ ಸರೌಂಡಿಂಗ್ I think ಆ ಲೊಕೇಶನ್ಸ್ ಅಲ್ಲಿ ಒಳ್ಳೆ ಲೊಕೇಶನ್ಸ್, ಬ್ಯೂಟಿಫುಲ್ ಲೊಕೇಶನ್ಸ್ ಅಲ್ಲಿ ಎರಡು ಅದ್ಭುತವಾದ ಆಕ್ಷನ್ಸ್ ಕಂಪೋಸ್ ಮಾಡಿದೆ. ಬಹಳ ಸಪೋರ್ಟಿವ್ ಎಲ್ಲ ಆರ್ಟಿಸ್ಟ್ಗಳು. ನಮ್ಮ ಸರೋವರ್ ಅವರು ಸೂಪರ್, ತುಂಬಾ ಚೆನ್ನಾಗಿ ಅವರು ಸಪೋರ್ಟಿವ್ ಆಗಿದ್ರು. ಇಡೀ ಆರ್ಟಿಸ್ಟ್ ಯಾವಾಗಲೂ ಎಲ್ಲ ನಿಂತಿದ್ರಲ್ಲ ಆರ್ಟಿಸ್ಟ್ಗಳು ಇಲ್ಲಿ, ಅವರೆಲ್ಲರೂ ಆ ಆಕ್ಷನ್ ಅಲ್ಲಿ ಆಲ್ಮೋಸ್ಟ್ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಶಿವಪ್ಪ ಅವರು ಆಗಲಿ, ಆಮೇಲೆ ಇನ್ನು ಉಳಿದ ಎಲ್ಲ ಎಲ್ಲ ಕಲಾವಿದರು ಬಹಳ ಅದ್ಭುತವಾಗಿ ನಾನು ಮಾಡಿದ ಆಕ್ಷನ್ ಕಂಪೋಸ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. ಇದೇ ತರ ಆಕ್ಟ್ ಹಾಕೊಂಡು ಸೈಡಲ್ಲಿ ನಿಂತಿರೋರು, ಮುಷ್ ಮಾಡ್ಬೇಕಾದ್ರೆ ಎಸ್ಪೆಷಲಿ ಸೈಡಲ್ಲಿ ಇರೋರು ಅವರು ಇದೇ ಫೈರ್, ಆ ಫೈರ್ ಇವರಲ್ಲಿ ನಾನು ನೋಡಿದೆ.
ಸೈಡಲ್ಲಿ ಇರೋರು ಅವ್ರು ಏನೋ ಮಾಡ್ಬೇಕಂತ ಆಸೆ, ಏನೋ ಮಾಡ್ಬೇಕಂತ ಉತ್ಸಾಹ ಆ- ಆ ಕಣ್ಣಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ನಾನು ಅವ್ರ ಫಸ್ಟ್ ಸಿನಿಮಾ ತರ್ಲೆ ನನ್ನ ಮಗಯಿಂದನೂ ಈಗ ಈವರೆಗೂ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಉಪ್ಪಿ ಸರ್ ಜೊತೆ. ಸೊ ನಾನು ಇವ್ರು ನೋಡಿದಾಗ ಅವರೇ ಜ್ಞಾಪಕ ಬರ್ತಾರೆ. ಆ ಯಾಟ್ ಬೇರೆ ಅದೇ ತರ ಹಾಕ್ಬಿಟ್ಟಿದ್ದಾರೆ. ಸೊ ಆ ಒಂದು ಆ ಒಂದು ಲೊಕೇಶನ್ ಆ ಫೈರ್ ಇರ್ಬೋದು, ಆ ಆಮೇಲೆ ಅವರು ಸಿಚುವೇಶನ್ ಸ್ಟೈಲ್ ಇರ್ಬೋದು, ಎಲ್ಲ ನಂಗೆ ಅದೇ ಜ್ಞಾಪಕ ಬರ್ತಾ ಇರುತ್ತೆ. ಸೊ ನಾನು ಅವ್ರನ್ನ ಅವ್ರು ಇವತ್ತೇ ನಾನು ಹೇಳಿದ್ದು, ಅದು ಹೇಳಿರ್ಲಿಲ್ಲ ಅವ್ರಿಗೆ. ಸೊ ಆ ತರ ಒಂದು ಫೈರ್, ಒಂದು ಒಂದು ಗೋಲ್ ಇಟ್ಕೊಂಡ್ ಬಂದಂತ ಒಂದು ಆ, ನಮ್ಮ ಮಾಸ್ಟರ್ ಸೂರ್ಯ ಅವರು ಈ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಮಾಡ್ಲಿ. ಆ, ಆ, ಮುಂದೆ ಆ, ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾದಂತಹ ಸಿನಿಮಾಗಳನ್ನ ಅವರ ಒಂದು ಬತ್ತಳಿಕೆಯಿಂದ ಬರ್ಲಿ ಅಂತ ನಾನು ನಮ್ಮ ಎಲ್ಲರ ಪರವಾಗಿ ಕೇಳ್ಕೊಂತೀನಿ.
And also Tom and Jerry ಖ್ಯಾತಿ ಸಾಕಷ್ಟು ಅವ್ರ ಹೆಸರನ್ನ ತಂದ್ಕೊಟ್ಟಿದೆ. ಹಾ ಸರ್.
ನಾನು ಶಾರ್ಟ್ ಕಂಪೋಸ್ ಅದು ಮಿಸ್ ಮಾಡ್ಬಿಟ್ಟೆ. ಶಾರ್ಟ್ ಕಂಪೋಸ್ ಮಾಡ್ಬೇಕಾದ್ರೆ ಇಲ್ಲಿ ಹೀರೋಯಿನ್ ಬರ್ತಾರೆ ಅಂದ್ರು ನಮ್ಮ ಸೌಂದರ್ಯ ಗೌಡ ಅವರು. ಇಲ್ಲೊಂದು ಶಾರ್ಟ್ ಅಲ್ಲಿ ಹೀರೋಯಿನ್ ಬೇಕು ಅವ್ರ ಬಿಲ್ಡಪ್ ತೆಗೀರಿ ಅಂದ್ರು. ನಾನು ಎಲ್ಲಪ್ಪ ಹೀರೋಯಿನ್ ಅಂತ ನೋಡಿದ್ರೆ ಫಸ್ಟ್ ಬೆಳಗ್ಗೆ ಬಂದವರು ಮಾಮೂಲ ಕೂತವ್ರೆ. ನನಗೆ ಅವ್ರು ಹೀರೋಯಿನ್ ಅಂತ ಗೊತ್ತಿರ್ಲಿಲ್ಲ, ರೆಡಿ ಆಗ್ಬಿಟ್ಟು ಬಂದ್ರು. ಈಗ ಅದೇನೋ ಶ್ರೀಲಂಕಾದಲ್ಲಿ ಗೆದ್ಕೊಂಡ್ ಬಂದವರ ಸೌಂದರ್ಯ, ಶಾಕ್.
ಹೌದು ಹ್ಮ್
ನಾನು ಅವ್ರಿಗೋಸ್ಕರ ಹೈ ಸ್ಪೀಡ್ ಶಾರ್ಟ್ಸ್ ಅಲ್ಲಿ ತೆಗೆದೆ ಕ್ಲೋಸ್ ಅಪ್ ಅಲ್ಲಿ, ಅಷ್ಟು ಬ್ಯೂಟಿಫುಲ್ ಆಗಿದ್ರು. ಚೆನ್ನಾಗಿ ಮಾಡಿದಿರ ಸೌಂದರ್ಯ, ನಿಮ್ಗೆ ಒಳ್ಳೇದಾಗ್ಲಿ.
Thank you, thank you sir. ನಿಶ್ಚಿತ
ಸೊ ಎಲ್ರಿಗೂ ನಮಸ್ಕಾರ. ಸೊ ಫಸ್ಟ್ ಆಫ್ ಆಲ್ ಹೊಸಬ್ರು ಸಿನಿಮಾ ಅಂತ ಹೇಳಿದ್ರೆ ಬಂದು ನಿಂತು ಸಪೋರ್ಟ್ ಮಾಡುವಂತ ಅಜಯ್ ಸರ್, ನಿಮ್ಗೆ first of all thank you so much. ಯಾಕಂದ್ರೆ ಇನ್ನೂ ನಾವು ಹೊಸಬ್ರೆ, ಸೊ ಆ ಕಾರಣಕ್ಕೆ ಒಂದು ಖುಷಿ ಆಗುತ್ತೆ ಇಂಥ ಇವ್ರು ಕರೆದಾಗ ಬಂದು ಎಕ್ಸಾಕ್ಟ್ ಆನ್ ಟೈಮಿಗೆ ಬಂದು ನೀವು ಸಪೋರ್ಟ್ ಮಾಡ್ತೀರಲ್ಲ ಸರ್. ಮಂಜು ಸರ್ ನಿಮ್ಗೂ, ಯಾಕಂದ್ರೆ ನಾವು ತುಂಬಾ ಚಿಕ್ಕಕ್ಕಿದ್ದಾಗಿಂದ ನೋಡ್ಕೊಂಡು ನಿಮ್ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು. ಅವಾಗ ಅವಾಗ ಯಾವಾಗ್ಲಾರು ಕೂತ್ಕೊಂಡು ಮತ್ತೆ ಮತ್ತೆ ನೋಡ್ತಾ ಇರ್ತೀವಿ. ಯಾಕಂದ್ರೆ
ಅದು ಈಗಲೂ ಚಿಕ್ಕನೆ. The Monk the Young title, ನಾನು the Young master. Jackie Chan picture ಓದಿದೆ ಯಂಗ್ ಮಾಸ್ಟರ್ ಅಂತ. I am the young master ಅಂತ ನಾನು ಆಲ್ವೇಸ್ ತಿಳ್ಕೊಂತೀನಿ.
ಸೊ
ಚಾಲೆಂಜಿಂಗ್ ಬೇರೆ ಹಾಕಿದ್ದಾರೆ, ನೆಕ್ಸ್ಟ್ ಬೈಸೆಪ್ಸ್ ಎಲ್ಲ ಬರ್ಸ್ಕೊಂಡು ಬರ್ತೀನಿ.
ನಿಜ ನಿಜ. ಸೊ ಅಂಡ್ ಖುಷಿ ಆಗುತ್ತೆ, ವಿಜುವಲ್ಸ್ ತುಂಬಾ ಚೆನ್ನಾಗಿದೆ. ಕಾರ್ತಿಕ್ ಅವರೇ ತುಂಬಾ ಚೆನ್ನಾಗಿ ತೆಗ್ದಿರ ವಿಜುವಲ್ಸ್ ನ. ಯಾವುದೇ ಕಾರಣಕ್ಕೂ ಬಜೆಟ್ ಅನ್ನೋದು ನಮ್ ತಲೆಗೆ ಬರಲ್ಲ, ಆ ಲೆವೆಲ್ಗಿದೆ ವಿಜುವಲ್ಸ್. ಅಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಅಂಡ್ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಎಲ್ಲರ ಹತ್ರ ಆರ್ಟಿಸ್ಟ್ ಹತ್ರ ಒಳ್ಳೆ ಪರ್ಫಾರ್ಮೆನ್ಸ್ ನ ತೆಗ್ದಿರಾ. ಯಾಕಂದ್ರೆ ಎಲ್ಲರೂ ತುಂಬಾ ದೊಡ್ಡ ಆರ್ಟಿಸ್ಟ್ಗಳು ಅಥವಾ ಸೀನಿಯರ್ ಆರ್ಟಿಸ್ಟ್ಗಳು ತುಂಬಾ ಕಮ್ಮಿ ಇದ್ರೂನು ಅವ್ರ ಹತ್ರನೇ ಆ ಒಂದು ಪರ್ಫಾರ್ಮೆನ್ಸ್ ನ ತೆಗ್ಸಿದ್ದೀರಾ. ಸೊ ಒಳ್ಳೇದಾಗ್ಲಿ ನಿಮ್ಗೂ, all the best. And producers, ಇಷ್ಟು ಒಬ್ರು ಪ್ರೊಡ್ಯೂಸರ್ಸ್ ಇದ್ರೆ ಟೈಮ್ಸ್ ಎಲ್ಲೋ ಒಂದ್ ಕಡೆ ತುಂಬಾ ಭಾರ ಆಗುತ್ತೆ ಒಂದ್ ಸಿನಿಮಾನ ರಿಲೀಸ್ ಮಾಡೋದು ಅಂತ ಸಂದರ್ಭಗಳಲ್ಲಿ. ಸೊ ನೀವು ಮೂರು ನಾಲ್ಕು ಜನ ತುಂಬಾ ಯೂನಿಟಿಯಾಗಿ ನಿಂತು ಒಂದು ಹೊಸಬ್ರು ಆ ತರ ನೋಡ್ದೇನೆ ಯಂಗ್ ಟ್ಯಾಲೆಂಟ್ಸ್ ಗಳಿಗೆ ಇಷ್ಟೊಂದು ಒಳ್ಳೆ ಒಂದು ಆಪರ್ಚುನಿಟಿನ ಕೊಟ್ಟಿರೋದಕ್ಕೆ ಸೊ ಅವ್ರ ಕಡೆಯಿಂದ ನಾನ್ ನಿಮಗೆ thanks ಹೇಳ್ತಾ ಇದ್ದೀನಿ. ಸೊ ಅಂಡ್ ಸೌಂದರ್ಯ ಅವರೇ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದೀರಾ. ಅಂಡ್ ಸರೋವರ್ ಅವರೇ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಆನ್ ಸ್ಕ್ರೀನ್. ನಿಮ್ದು ಸ್ಕ್ರೀನ್ ಪ್ರೆಸೆನ್ಸ್ ಇಬ್ಬರದ್ದು ತುಂಬಾ ಚೆನ್ನಾಗಿದೆ. ಸೊ ಒಳ್ಳೇದಾಗ್ಲಿ. ಆ ಫೆಬ್ರವರಿ ಇಪ್ಪತ್ತ ಎಸ್ ಫೆಬ್ರವರಿ ಇಪ್ಪತ್ತೆಂಟು ಸೊ ನಿಮ್ ಡೇ ಆಗಿರುತ್ತೆ. Yes, hundred percent. So God bless you, ಒಳ್ಳೇದಾಗ್ಲಿ.